ನಮಸ್ತೆ ಕರ್ನಾಟಕ. ಇವತ್ತಿನ ಒಂದು ಸಂಕ್ಷಿಪ್ತ ಮಾಹಿತಿ, ಎ ಐನ ಒಂದು ತಂತ್ರಜ್ಞಾನ, ಒಂದು ಟೆಕ್ನಾಲಜಿ ಗಾಮಾ ಎ ಐ. ಇದನ್ನ ನೀವು ಪವರ್ ಪ್ರೆಸೆಂಟೇಷನ್ ಅಂತಾನೂ ಹೇಳ್ಬೋದು. ಅಷ್ಟೊಂದು ಒಂದು ಪವರ್ಫುಲ್ ಆಗಿರುವಂತಹ ಒಂದು ಎ ಐ ತಂತ್ರಜ್ಞಾನ ಪಿ ಪಿ ಟಿಯನ್ನ ನಾವು ಒಂದು ನಿಮಿಷದಲ್ಲೇ ಪ್ರಿಪೇರ್ ಮಾಡಬಹುದು. ಇದು ಅತಿಯಾಗಿ ಯಾರಿಗೆಲ್ಲ ಯೂಸ್ ಆಗ್ಬೋದು ಅಂದ್ರೆ ಈ ವಿದ್ಯಾರ್ಥಿಗಳಿಗೆ, ಕಾಲೇಜ್ ಸ್ಟೂಡೆಂಟ್ಸ್ಗಳಿಗೆ ಅವ್ರದೊಂದು ಪೇಪರ್ ಪ್ರೆಸೆಂಟೇಷನ್ನು ಅಥವಾ ಯಾವುದೋ ಒಂದು ಇನೋವೇಷನ್ ಮಾಡಿರ್ತಾರಲ್ಲ, ಸೊ ಅದನ್ನೆಲ್ಲ ಪ್ರೆಸೆಂಟ್ ಮಾಡೋದಕ್ಕೆ, ಸೊ ಯಾವುದೇ ವಿನಃ ಒಂದು ಏನೋ ಜಾಸ್ತಿ ಟೈಮ್ ಇಲ್ಲದೇನೆ ಇದರಿಂದ ಒಂದು ಎ ಐ ಟೂಲ್ ಇಂದ, ಅಂದ್ರೆ ಗಾಮಾ ಎ ಐ ಟೂಲ್ ಇಂದ ನಾವು ಪ್ರೆಸೆಂಟೇಷನ್ ನ ಪ್ರಿಪೇರ್ ಮಾಡ್ಬೋದು. ನಿಮ್ಮ ಹತ್ರ ಪ್ರಿಪೇರ್ ಆಗಿರೋ ಸ್ಕ್ರಿಪ್ಟ್ ಆಗ್ಲಿ ಅಥವಾ ಇನ್ಫಾರ್ಮೇಶನ್ ಅಲ್ಲಾಗ್ಲಿ ಅದನ್ನಾದ್ರೂ ಯೂಸ್ ಮಾಡ್ಕೊಂಡು ಈ ಒಂದು ಟೂಲ್ ಅಲ್ಲಿ ಹಾಕಿ ಯಾವ ಒಂದು ಟೆಂಪ್ಲೇಟ್ ಸೆಲೆಕ್ಟ್ ಮಾಡ್ಕೊಂಡು ನೀವ್ ಏನ್ ಮಾಡ್ತೀರಿ, ಸೊ ಅದು ಬೈ ಡಿಫಾಲ್ಟ್ ಅದು ಜನರೇಟ್ ಮಾಡುತ್ತೆ. ಸೊ ಅದು ಎಷ್ಟು ಒಂದ್ ನಿಮಿಷದಲ್ಲಿ. ಸೊ ನಿಮ್ಗೊಂಥರ ಆಶ್ಚರ್ಯ ಅನಿಸ್ಬೋದು, ಒಂದ್ ನಿಮಿಷದಲ್ಲಿ ಪಿ ಪಿ ಟಿ ಪ್ರಿಪೇರ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು. ಇದು ಸಿಂಪಲ್ ಆಗಿದೆ, ಫ್ರೀ ಆಗಿದೆ ಟೂಲು. ಸೊ ನಿಮ್ಮ ಹತ್ರ ಇಂಟರ್ನೆಟ್ ಮತ್ತು ಬ್ರೌಸರ್ ಅದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡುತ್ತೆ ನಿಮ್ಮ ಹತ್ರ ಇದ್ರೆ, ಸೊ ಆ ಮಾಹಿತಿಯನ್ನ ಈ ಮಾಹಿತಿಯನ್ನ ಯೂಸ್ ಮಾಡ್ಕೊಂಡು ನೀವು ಯಾವುದೇ ತರಹದ ಒಂದು ಎಸ್ಸೆ ಆಗಿರ್ಬೋದು ಅಥವಾ ಪ್ರಬಂಧಗಳಾಗಿರ್ಬೋದು, ಅದು ಕನ್ನಡದಲ್ಲಾಗಿರ್ಬೋದು ಅಥವಾ ಇಂಗ್ಲಿಷ್ ಆಗಿರ್ಬೋದು, ಸೊ ಅದು ಹೇಗೆ ನೀವು ಅದನ್ನ ಅತಿ ಕಡಿಮೆ ಟೈಮ್ನಲ್ಲಿ ಅದನ್ನು ಪ್ರಿಪೇರ್ ಮಾಡಬಹುದು ಅನ್ನೋದನ್ನ ನಾವೊಂದು ಈ ಒಂದು ಎ ಐ ತಂತ್ರಜ್ಞಾನ ಗಾಮಾ ಎ ಐ ಟೂಲ್ನ ಯೂಸ್ ಮಾಡ್ಬಿಟ್ಟು ನಿಮಗೆ ಕೊಡುವಂತ ಮಾಹಿತಿ ಇದಾಗಿದೆ. ಸೊ ಇವಾಗ ನೋಡೋಣ ಹೇಗೆ ಅದನ್ನ ಯೂಸ್ ಮಾಡೋದು ಗಾಮಾ ಎ ಐ ಅನ್ನ. ಬಟ್ ಅತಿಯಾಗಿ ಈ ಇನ್ಫಾರ್ಮೇಶನ್ ನೀವು ಜನರೇಟ್ ಮಾಡೋ ಟೈಮಲ್ಲಿ ಪವರ್ ಪ್ರೆಸೆಂಟೇಷನ್ ನಿಮ್ದು ಯಾವುದೇ ಸ್ಕ್ರಿಪ್ಟ್ ಇಲ್ದೇನೆ ಸೊ ಡೈರೆಕ್ಟ್ ಆಗಿ ಅದನ್ನೇ ನೀವು ಕೇಳಿದ್ರೆ ಸೊ ಅದು ಇನ್ಫಾರ್ಮೇಶನ್ ಬರುತ್ತೆ. ಬಟ್ ಆ ಆ ಬಂದಿರೋ ಇನ್ಫಾರ್ಮೇಶನ್ ನೀವು ಕರೆಕ್ಷನ್ ಮಾಡ್ಕೋಬೇಕು ನಿಮ್ದೇ ಆದ ಒಂದು ವೇದಲ್ಲಿ ಅರೇಂಜಿಂಗ್ ಆಗಿರ್ಬೋದು, ಅದು ಕರೆಕ್ಟ್ ಆಗಿ ಕೊಡುತ್ತೆ. ಬಟ್ ನಿಮ್ ನಿಮ್ ಪ್ರಕಾರ ಅದು ಹೇಗೆ ನಿಮ್ಗೆ ಬೇಕು ಅನ್ನೋದನ್ನ ನೀವು ಮೋಡಿಫೈ ಮಾಡ್ಕೋಬಹುದು. ಅದು ಕನ್ನಡ ಆಗಿರ್ಬೋದು, ಇಂಗ್ಲಿಷ್ ಆಗಿರ್ಬೋದು. ಇವಾಗ ಸದ್ಯಕ್ಕೆ ಆ ಒಂದು ಗಾಮಾ ಎ ನ ಹೇಗೆ ಯೂಸ್ ಮಾಡೋದನ್ನ ನೋಡೋಣ. ಸೊ ಮೊದಲೇದಾಗಿ ಗೂಗಲ್ ಓಪನ್ ಮಾಡ್ಬಿಟ್ಟು ಗಾಮಾ ಎ ಐ ಅಂತ ಟೈಪ್ ಮಾಡಿ. ಸೊ ಅವಾಗ ನಿಮ್ ನಿಮ್ಗೆ ಡೈರೆಕ್ಟ್ ಆಗಿ ಅದೇ ಒಂದು ಗಾ ಗಾಮಾ ಎ ಐ ಅಪ್ಲಿಕೇಶನ್ಸ್ಗೆ ತಗೊಂಡು ಹೋಗುತ್ತೆ. ಅದ್ರ ಮೇಲೆ ಫಸ್ಟ್ ಬಂದಿರೋ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಸೊ ಆ ಒಂದು ಸ್ಕ್ರೀನ್ ಬರುತ್ತೆ, the new ಏನೋ medium for the presenting ideas powered by A I ಅಂತೇಳಿ. So it's just beautiful start writing of engaging the content, none of formatting and design work. So ನೀವು ಅದನ್ನೇನು ಡಿಸೈನ್ ಮಾಡೋದು ಅದೇನು ಅವಶ್ಯಕತೆ ಇಲ್ಲ. ಆ ಒಂದು ಇನ್ಫಾರ್ಮೇಶನ್ ತಕ್ಕಂಗೆ ಯಾವ್ಯಾವ ಇಮೇಜ್ಗಳು ಬೇಕು, ಹೇಗೆ ಕಂಟೆಂಟ್ ಬೇಕು ಅನ್ನೋದನ್ನೇ ಅದೇ ನಿಮಗೆ ಕೊಡುವಂತ ಒಂದು ಪ್ರಯತ್ನ ಮಾಡುತ್ತೆ. ಸೊ ಇದು ಫ್ರೀ ಆಗಿರೋದ್ರಿಂದ you can use any time ಅನ್ನೋ ತರ ಹೇಳ್ಬೋದು. ಸೊ ಇಲ್ಲಿ ಸೈನ್ ಅಪ್ ಮಾಡ್ಕೋಬೇಕು. ನಿಮ್ದು ಗೂಗಲ್ ಅಕೌಂಟ್ ಅಥವಾ ಗೂಗಲ್ ಜಿಮೇಲ್ I D ಇದ್ರೆ so just click on sign up ಅಂತ ಕೊಟ್ರೆ ಸೊ ನಿಮಗೆ ಯೂಸರ್ ನೇಮ್, ಪಾಸ್ವರ್ಡ್ ಅದೆಲ್ಲ ಕೇಳುತ್ತೆ. ಸೊ ಅದರ್ವೈಸ್ ನೀವು ಯಾವ್ದಾದ್ರು ಕಂಟಿನ್ಯೂ ವಿತ್ ಗೂಗಲ್ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ ರಿಜಿಸ್ಟರ್ ಆಗಿರೋ ಇಮೇಲ್ ಅಡ್ರೆಸ್ ನ ಕೇಳುತ್ತೆ. ಸೊ ಅದನ್ನ ಸೆಲೆಕ್ಟ್ ಮಾಡ್ಬಿಟ್ಟು ಮಾಡ್ಬೋದು. ಸೊ ನೀವು ರಿಜಿಸ್ಟರ್ ಆದ ತಕ್ಷಣನೇ ನಿಮಗೆ ಸ್ಕ್ರೀನ್ ಅಲ್ಲಿ ಈ ತರ ಒಂದು ಸ್ಕ್ರೀನ್ ಕಾಣುತ್ತೆ ಲಾಗಿನ್ ಆದ್ಮೇಲೆ. ಸೊ ಲಾಗಿನ್ ಆದ್ಮೇಲೆ ಈ ತರ ಬರುತ್ತೆ, ಕ್ರಿಯೇಟ್ ವಿತ್ ಎ ಐ ಅಂತ ಹೇಳ್ಬಿಟ್ಟು. So how would you like to get started ಅಂತ. ಪ್ಲೇನ್ ಟೆಕ್ಸ್ಟ್ ಅಲ್ಲಿ ನಿಮ್ ಪಿ ಪಿ ಟಿ ಬೇಕಂದ್ರೆ ಇದನ್ನ ಯೂಸ್ ಮಾಡ್ಕೋಬಹುದು. ಇಲ್ಲ ನನಗೆ ಫುಲ್ ಪಾಪ್ಯುಲರ್ ಆಗಿರ್ಬಹುದು, one line formatted in few seconds ಅಂದ್ರೆ ಎಷ್ಟೊಂದು ಇಮೇಜ್ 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 ಇರಬೇಕು, ಆ ಇನ್ಫಾರ್ಮೇಶನ್ ತಕ್ಕಂಗೆ ಒಂದು ಇಮೇಜ್ ಇರಬೇಕು. ಸೊ ಆಮೇಲೆ ಇಲ್ಲ ನಿಮ್ಮ ಹತ್ರ ಆಲ್ರೆಡಿ ಇದೆ ಒಂದು ಫೈಲು, ಸೊ ಅದನ್ನೇ ಕೂಡ ಅಪ್ಲೋಡ್ ಮಾಡ್ಬೋದು. ಸೊ ನಿಮಗೆ ಈ ಈ ಇನ್ಫಾರ್ಮೇಶನ್ ನಿಮಗೆ ಸಂಕ್ಷಿಪ್ತವಾಗಿ ಕೆಲವೊಂದಿಷ್ಟು ಇನ್ಫಾರ್ಮೇಶನ್ ಕೇಳ್ತೀನಿ. ಒನ್ ಆಫ್ our audience, ನಮ್ಮ ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಒಬ್ರು ಒಂದು ಇನ್ಫಾರ್ಮೇಶನ್ ಕೇಳಿದ್ರು, ಅಂದ್ರೆ ಒಂದು ಎಸ್ಸೆ ಕೇಳಿದ್ರು. ಅದೇನಂದ್ರೆ, can you give me an example of how A I use for environment production ಏನು ಪ್ರೊಟೆಕ್ಷನ್ ಅಂತ. ಸೊ ಇದು ಒಂದು ಮಾಹಿತಿ ಕೇಳಿದ್ರು. ಸೊ ಇದನ್ನ ನಾನು ಎರಡರಲ್ಲಿನೂ ಕೂಡ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ, ಒಂದು ಇಂಗ್ಲಿಷು ಮತ್ತು ಒಂದು ಕನ್ನಡದಲ್ಲಿ. ಸೊ ಇವಾಗ ಸದ್ಯಕ್ಕೆ ನಾನು ಮಿಡಲ್ ಟೆಂಪ್ಲೇಟ್ ಯೂಸ್ ಮಾಡ್ಕೋತಾ ಇದ್ದೀನಿ, ಅದು ಪವರ್ಫುಲ್ ಜನರೇಟ್ ಎ ಐ ಅಂತ. ಸೊ ಕ್ಲಿಕ್ ಆನ್ ಕಂಟಿನ್ಯೂ ಮಾಡಿ. ಸೊ ಪ್ರೆಸೆಂಟೇಷನ್ ಕೇಳ್ತಾ ಇದೆ ಇಲ್ಲಿ. ಸೊ ನಾನು ಜಸ್ಟ್ ಪ್ರೆಸೆಂಟೇಷನ್ ಹಾಕ್ಬಿಟ್ಟು ಪ್ರೆಸೆಂಟೇಷನ್ ಅಂತ ಹಾಕಿ ನಾನು ಆ ಕ್ವಶನ್ ಕೇಳ್ತಾ ಇದ್ದೀನಿ, can you give me an example of how A I is use for environment protection ಅಂತ. ಸೊ ಜನರೇಟ್ ಔಟ್ಲೈನ್ ಅಂತ ಹೇಳ್ತೀನಿ. ಸೊ ಔಟ್ಲೈನ್ ಸಹ ಕೊಡುತ್ತೆ. ಸೊ ಔಟ್ಲೈನ್ ಜನರೇಟ್ ಆಗುತ್ತೆ. Then generate ಆದ ತಕ್ಷಣನೇ so these are the outlines, ಅಂದ್ರೆ ಇದು ಬರುವಂತ ಆ ನಾ ಕೊಟ್ಟಿರೋ ಸಬ್ಜೆಕ್ಟ್ಗೆ ಇಷ್ಟು ಔಟ್ಲೈನ್ ಅಂದ್ರೆ ಇಷ್ಟು ಇವು ಬರ್ತಾವೆ, ಇಂಡೆಕ್ಸ್ ಅಂದ್ರೆ ಏನಂತ ಅಜೆಂಡಾ ಅಂತ ಹೇಳ್ತಾರೆ. So we are talking about these many things ಅಂತ ಪ್ರೆಸೆಂಟೇಷನ್ ಅಲ್ಲಿ. ಸೊ ನಾ ಕಂಟಿನ್ಯೂ ಮಾಡ್ತೀನಿ, ನೀವು ಏನು ಮಾಡೋ ಅವಶ್ಯಕತೆ ಇಲ್ಲ, ಕೊಟ್ಟಿರೋ ಒಂದು ವಿಷಯ ಮಾತ್ರ ಅಷ್ಟೇನೆ. It's very simple. ನನಗೆ ಬೇಕಾಗಿರೋ ಮಾಹಿತಿ ಏನ್ ಬೇಕಾಗಿದೆ, I need an example of how A I use for environment production ಇದು ಪ್ರೊಟೆಕ್ಷನ್ ಅಂತ ಹೇಳ್ಬಿಟ್ಟು. ಸೊ ಇವಾಗ ನಾ ಕೊಟ್ಟಿರೋ ಮಾಹಿತಿ ಮೇಲೆ ಅದು ಬುಲೆಟ್ ಪಾಯಿಂಟ್ಸ್ ಆಲ್ರೆಡಿ ರೆಡಿ ಮಾಡಿದೆ. ಸೊ ನಿಮಗೆ ಇಲ್ಲಿ ಕೆಳಗೆ ಕಾಣ್ತಿರ್ಬೋದು ಟೆಂಪ್ಲೇಟ್ಸ್ಗಳು, ನಿಮ್ಗೆ ಯಾವ ಡಿಸೈನ್ ಬೇಕು, ಯಾವ ಇದ್ರಲ್ಲಿ ಬೇಕು ಅದನ್ನ ನೀವು ಸೆಲೆಕ್ಟ್ ಮಾಡ್ಕೋಬಹುದು. ಸೊ ಯಾವ್ದಾದ್ರು, ಸೊ ಆಮೇಲೆ ನೀವು ಬೇಕಾದ್ರೆ ಚೇಂಜ್ನು ಮಾಡ್ಬೋದು. ಆಮೇಲೆ ಡಾರ್ಕ್ ಬೇಕು, ಲೈಟ್ ಬೇಕು, ಪ್ರೊಫೆಷನಲಿಸಮ್ ಇರಬೇಕು, ಅಥವಾ ಏನೋ ಡಿಫಾಲ್ಟ್ ಕಲರ್ಸ್ ಇರ್ಬೋದು. ಸೊ ಆ ಥರ ಎಲ್ಲ ಬರುತ್ತೆ. ಸೊ ನಾನು ಇವಾಗ ಒಂದು ಯಾವ್ದಾದ್ರು ಡಿಫಾಲ್ಟ್ ಸೆಲೆಕ್ಟ್ ಮಾಡ್ಕೋತೀನಿ. So let's go for a dark, ಅಂದ್ರೆ ಈ ಡಾರ್ಕ್ ಅಲ್ಲಿ ನೋಡೋಣ ಯಾವ್ದು ಚೆನ್ನಾಗಿದೆ ಅಂತ. ಸೊ ಓಸಿಯನ್ ಎಷ್ಟೊಂದಿದಾವೆ. ಸೊ ಡಿಪೆಂಡ್ಸ್ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದ್ರ ಮೇಲೆ ಪ್ರೆಸೆಂಟೇಷನ್ ಕೊಡ್ಬೋದು. ಸೊ ನಾನಿವಾಗ ಇನ್ ತಗೋತಾ ಇದ್ದೀನಿ, ಕ್ಲಿಕ್ ಮಾಡಿದೆ ಆ್ಯಂಡ್ ಜಸ್ಟ್ ಜನರೇಟ್ ಅಂತ ಅಷ್ಟೇ ಕೊಡೋದು, ಬೇರೆ ಏನು ನಾವು ಮಾಡ್ತಾ ಇಲ್ಲ. ಈ ಮ್ಯಾಕ್ಸಿಮಮ್ ಇದು ಒಂದರಿಂದ ಎರಡು ನಿಮಿಷ ಅಷ್ಟೇ ತಗೋಬಹುದು. ನೀವೇ ಕುತ್ಕೊಂಡು ಮಾಡಬೇಕು ಡಿಸೈನ್ ಅಂತಂದ್ರೆ ಇಮೇಜ್ ಹುಡುಕ್ಬೇಕು, ಟೆಂಪ್ಲೇಟ್ ಹುಡುಕ್ಬೇಕು, ಹೇಗೆ ಅಂತ ಅಂತ. See, it started writing content ಮೇಲೆ ಇಂಟ್ರೊಡಕ್ಷನ್ ಸ್ಟಾರ್ಟ್ ಆಯ್ತು. ಇಂಟ್ರೊಡಕ್ಷನ್ ಅಲ್ಲಿ ಏನ್ ಇಮೇಜ್ ಬರಬೇಕು ಆ ಇಮೇಜ್ ನ ಹಾಕ್ತು. ಸೊ ಸೆಕೆಂಡ್ ಲೈನ್ ಐಟಮ್ ಅಲ್ಲಿ ಏನ್ ಬೇಕು ಅದು ಹಾಕ್ತಿದೆ. ಸೊ ಇದು ನೋಡಿದ್ರೆ ಗೊತ್ತಾಗ್ತಿದೆ. So it is how fast it is. ಅಂದ್ರೆ ಮನುಷ್ಯ ಮಾಡೋದಕ್ಕೆ ಆಲ್ಮೋಸ್ಟ್ ಒಂದು ಏನಿಲ್ಲ ಅಂದ್ರೆ ಒಂದು ಅವರ್ ಬೇಕಾಗುತ್ತೆ ಇಷ್ಟೊಂದು ಮಾಡಬೇಕಂದ್ರೆ, ಅದು ನೀವು ಎಕ್ಸ್ಪರ್ಟ್ ಇದ್ರೆ ಪವರ್ ಪ್ರೆಸೆಂಟೇಷನ್ ಮಾಡೋದಕ್ಕೆ. ಬಟ್ ಇಲ್ಲ ಅಂತಂದ್ರೆ then it will take around one ಡೇನೋ ಆಗ್ಬೋದು. ಸೊ ಇಷ್ಟೆಲ್ಲ ಇನ್ಫಾರ್ಮೇಶನ್ ಬರ್ತಾ ಇದೆ. So it's almost completed eighty percent. Sorry, ಬೇರೆ ಏನೋ ಎಕ್ಸಾಂಪಲ್ ಕೊಡ್ತಾ ಇದೆ, ಸಾರಿ.
ಇದು ನಿಮಗೆ ಕಂಪ್ಲೀಟ್ ಒಂದು ಎ ಐ ಬಗ್ಗೆ ಮಾತಾಡುವಂಥದ್ದು. ಅಂದ್ರೆ ಹೇಗೆ ನಿಮಗೆ ಎನ್ವಿರಾನ್ಮೆಂಟ್ಗೆ ಏನು ಈ ಎ ಐ ಅನ್ನೋದು ಹೇಗೆ ಯೂಸ್ ಆಗ್ತಿದೆ ಅನ್ನುವಂಥದ್ದನ್ನ ನೀವು ಇಲ್ಲೇ ಡೈರೆಕ್ಟ್ ಆಗಿ ಪ್ರೆಸೆಂಟ್ ಅಂತಾನೂ ಕೊಡ್ಬೋದು, ಪ್ರೆಸೆಂಟ್ ಅಂತಾನೂ ಕೊಡ್ಬೋದು. ಅವಾಗ ನಿಮಗೆ ಸ್ಟಾರ್ಟ್ ಆಗುತ್ತೆ. ಇದು ಲಾಸ್ಟ್ ಪೇಜ್ ಅಲ್ಲಿ ಇದೆ, ಒಂದು ನಿಮಿಷ, will go for first page. ನೋಡಿ, ಇವಾಗ ಪ್ರೆಸೆಂಟ್ ಅಂತ ಕೊಟ್ರೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ, ನಿಮಗೆ ಎಷ್ಟು ನೀಟಾಗಿ ಬರುತ್ತೆ. ಸೊ ಅದನ್ನ ಯಾರು ಮಾಡಿದ್ದು ಅನ್ನೋದು ಕೂಡ ಬರುತ್ತೆ, ಬಟ್ ಇದನ್ನ ಎಡಿಟ್ ಮಾಡಬಹುದು. ಸೊ ಇದು ನಿಮಗೆ ಡೈರೆಕ್ಟ್ ಲೈವ್ ಅಲ್ಲಿ ಇರೋದು. ಸೊ ಇದನ್ನ ನೀವು ಪಿ ಪಿ ಟಿನೂ ಕೂಡ ಎಕ್ಸ್ಪೋರ್ಟ್ ಮಾಡ್ಕೋಬಹುದು. ಸೊ ಅದ್ರ ಬಗ್ಗೆ ಇರುವಂತ ಮಾಹಿತಿ ಅಂದ್ರೆ ಎ ಐ ಒಂದು ಹೇಗೆ ನಮ್ಮ ಎನ್ವಿರಾನ್ಮೆಂಟ್ ಬಗ್ಗೆ, ಪ್ರೊಡಕ್ಷನ್ ಬಗ್ಗೆ ಹೇಗೆ ಅದು ಹೆಲ್ಪ್ ಆಗ್ತಿದೆ ಅನ್ನೋದಂತ ಒಂದು ಕಂಪ್ಲೀಟ್ ಎಸ್ಸೆ ಇಂಗ್ಲಿಷ್ ಅಲ್ಲಿ ಬಂದಿರೋದು. ಸೊ ಇದನ್ನೇ ಕೂಡ ನಾವು ಕನ್ನಡದಲ್ಲಿ ಕನ್ವರ್ಟ್ ಮಾಡ್ಬೋದು. ಸೊ ಅದು ಎಷ್ಟು ಎಫಿಷಿಯೆಂಟ್ ಆಗಿ ಮಾಡುತ್ತಂತ ನೋಡೋಣ ನೆಕ್ಸ್ಟ್ ಅಲ್ಲಿ. ಸೊ ಇವು ಅದಕ್ಕೆ ಅದಕ್ಕೆ ತಕ್ಕಂಗೆ ಇಮೇಜಸ್ ನ ಅದು ಫ್ಲೋಟ್ ಮಾಡ್ಕೋತಾ ಹೋಗುತ್ತೆ. ಸೊ ಅದು ನಮಗೆ ಸಿಕ್ಕಿರೋ ಒಂದು ಗಾಮಾ ಎ ಐನ ಒಂದು ಟೂಲ್. ಸೊ ಇವಾಗ ನಾನು ಏನ್ ಮಾಡ್ತೀನಿ ಅಂದ್ರೆ, ನನಗೆ ಎರಡು ಆಪ್ಷನ್ ಬರುತ್ತೆ ಎಕ್ಸ್ಪೋರ್ಟ್ ಮಾಡ್ಕೋಬೇಕು ಅಂದ್ರೆ. ಓಕೆ, ಎಕ್ಸ್ಪೋರ್ಟ್ ಆಪ್ಷನ್ here ಇಲ್ಲಿ. ಸೊ ಇವಾಗ ಎರಡು ಬರುತ್ತೆ. ಒಂದು ಪಿ ಪಿ ಟಿ ಅಂದ್ರೆ ನಾವು ಎಡಿಟ್ ಮಾಡೋಕ್ಕಾಗಲ್ಲ, ಅದು ಏನು ಕೊಡುತ್ತೆ ಅದನ್ನೇ ತಗೋಬೇಕು. ಸೊ ಬೆಟರ್ ನಾವು ಎಕ್ಸ್ಪೋರ್ಟ್ ಪಿ ಪವರ್ ಪಾಯಿಂಟ್ ಅಲ್ಲಿ ತಗೊಂಡ್ರೆ ಎಕ್ಸ್ಪೋರ್ಟ್ ಆಗುತ್ತೆ. ಸೊ ಎಕ್ಸ್ಪೋರ್ಟ್ ಆದ್ಮೇಲೆ ಕೂಡ ನಿಮ್ಗೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಪ್ರೆಸೆಂಟ್ ಮಾಡ್ಬೋದು, ಹೇಗೆ ಮೋಡಿಫೈ ಮಾಡ್ಬೋದು, ನಿಮ್ಗೆ ಬೇಕಾಗಿರೋ ಮಾಹಿತಿಯನ್ನ ಕರೆಕ್ಷನ್ ಮಾಡ್ಬೋದು ಅಥವಾ ರೀಅರೇಂಜ್ ಮಾಡ್ಬೋದು. ಆಮೇಲೆ ಅವ್ರೇನು ಅವ್ರ ಕಂಪ್ನಿ ಲೋಗೋಸ್ ಅಥವಾ ಎಲ್ಲ ಬರಲ್ಲ. ಸೊ ಬಂದರೂ ಕೂಡ ಇಮೇಜಸ್ ಇರುತ್ತೆ ಅಂತ ತೆಗೆದ್ಬಿಟ್ಟು ನಿಮ್ಮದೇ ಓನ್ ಪ್ರೆಸೆಂಟೇಷನ್ ಮಾಡ್ಬೋದು. ಆಮೇಲೆ ನೀವು ಕಲರು ಚೇಂಜ್ ಮಾಡ್ಬೋದು, ಟೆಂಪ್ಲೇಟು ಚೇಂಜ್ ಮಾಡ್ಬೋದು. ಬಟ್ ಮಾಹಿತಿ ಇಂಪಾರ್ಟೆಂಟ್ ಆಗಿರುತ್ತೆ, ಎಷ್ಟು ಬೇಗ ಮಾಡಿದ್ರೆ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಓ ಈ ಒಂದು ಇದರಿಂದ ನಿಮಗೆ ಸಿಗುತ್ತೆ. ನೋಡಿ ಇವಾಗ ಹೇಗೆ ಕಾಣುತ್ತೆ ನಿಮಗೆ. ಇದು ಗಾಮಾ ಎ ಐ ಟೂಲಿಂದ ಮಾಡಿರೋ ಪವರ್ ಪ್ರೆಸೆಂಟೇಷನ್. ಸೊ ಇದು ಎಷ್ಟು ಯೂಸ್ ಆಯಿತು. ಸೊ ಇವಾಗ ಇನ್ನೊಂದು ಎಕ್ಸಾಂಪಲ್ ನೋಡೋಣ. ಸೊ ಅದೇ ರೀತಿನ ಕನ್ನಡದಲ್ಲಿ ನೋಡೋಣ. ಸೊ ಹೋಮ್ ಕ್ಲಿಕ್ ಮಾಡಿ. ಸೊ ಇವಾಗ ಮತ್ತೆ ನಾನು ಕ್ರಿಯೇಟ್ ಅಂತ ಕೊಡ್ತೀನಿ. ಓಕೆ, ಇವಾಗ ಜಸ್ಟ್ ಪ್ಲೇನ್ ಟೆಕ್ಸ್ಟ್ ಅಲ್ಲಿ ಹೋಗ್ತೀನಿ. ಸೊ ಪ್ಲೇನ್ ಟೆಕ್ಸ್ಟ್ ಅಲ್ಲಿ ಹೋಗ್ತೀನಿ. ಸೊ ಇವಾಗ ಆಲ್ರೆಡಿ ನಾವು ಇಮೇಜ್ ಟೆಕ್ಸ್ಟ್ ಅಲ್ಲಿ ನೋಡಿದೀವಿ. ಸೊ ಅದನ್ನೇ ನಾನೇನು ಹೇಳ್ತಾ ಇದ್ದೀನಿ ಅಂದ್ರೆ, I need in Kannada on how A I is use for environment production protection. So ಇಲ್ಲಿ ನೀವು ಕನ್ನಡದಲ್ಲಾದ್ರೂ ಟೈಪ್ ಮಾಡಿ ಕೊಡ್ಬೋದು, ಇಲ್ಲ ಇಂಗ್ಲೀಷಲ್ಲಾದ್ರೂ ಮಾಡ್ಬೋದು. ಬಟ್ ನಾನು ಇಲ್ಲಿ ಹೇಳ್ತಾ ಇದ್ದೀನಿ I need in Kannada ಅಂತ. ಸೊ ಇವಾಗ ಪ್ರೆಸೆಂಟೇಷನ್ ಕಂಟಿನ್ಯೂ ಮಾಡ್ತೀನಿ. ಅವಾಗ ಬುಲೆಟ್ ಪಾಯಿಂಟ್ಸ್ ಬರುತ್ತೆ, ಲೈನ್ ಐಟಮ್ಸ್ ಬರುತ್ತೆ. ಇಲ್ಲಿ ನೋಡಿ ಕೆಲವೊಂದಿಷ್ಟು ಅಷ್ಟೇ ಕೊಟ್ಟಿದೆ, ಜಾಸ್ತಿ ಬರ್ತಾ ಇಲ್ಲ ಅದಕ್ಕೆ. ಸೊ let's see ನೋಡೋಣ. ಸೊ ಮತ್ತೆ ಇಲ್ಲಿ ಟೆಂಪ್ಲೇಟ್ ಕೇಳುತ್ತೆ ಯಾವ್ದು ಯೂಸ್ ಮಾಡೋಣ ಅಂತ. ಸೊ ಯೂಸ್ ಮಾಡ್ತೀನಿ ಇದನ್ನ. ಸೊ ಮೇಲೆ ಹೋಗ್ಬಿಟ್ಟು ಜನರೇಟ್ ಅಂತ ಕೊಡಿ.
ಹೇಗೆ ಎ ಐ ಪರಿಸರ ರಕ್ಷಣೆಗಾಗಿ ಬಳಸಲಾಗುತ್ತದೆ, ಇದು ನೋಡಿದ್ರೆ ನಿಮಗೆ ಆಶ್ಚರ್ಯ ಅನಿಸ್ಬೋದು. ಸೊ ಇನ್ನೂ ನಿಮ್ಗೆ ಅಡ್ವಾನ್ಸ್ ಆಗಿ ಬೇಕು, ಇನ್ನೂ ಹೆಚ್ಚಿನ ಒಂದು ಮಾಹಿತಿಗಳು ಬೇಕು, ಬೇರೆ ಬೇರೆ ಡಿಸೈನ್ಸ್ ಬೇಕು ಅಂದ್ರೆ ಅದಕ್ಕೆ ಸಬ್ಸ್ಕ್ರಿಪ್ಷನ್ ಮಾಡ್ಕೊಂಡು ಅದಕ್ಕೂ ಅದರದ್ದೇ ಆದಂತ ಒಂದು ಕಾಸ್ಟ್ ಇರುತ್ತೆ. ಸೊ ಅದ್ರ ಬದಲಾಗಿ ಫ್ರೀ ಅನ್ನು ಯೂಸ್ ಮಾಡ್ಬಿಟ್ಟು ಇದಕ್ಕೆ ನಿಮಗೆ ಎಷ್ಟು ಬೇಕು, ಇದಕ್ಕಿಂತ ಹೆಚ್ಚಿಗೆ ನೀವು ನೀವೇ ಕುತ್ಕೊಂಡು ಮಾಡ್ಬೇಕಂದ್ರೂ ಇಷ್ಟೊಂದು ಆಗಕ್ಕೆ ಸಾಧ್ಯ ಇಲ್ಲ. ಸೊ ಆ ಒಂದು ಏನೋ ಅಷ್ಟೊಂದು Gamma A I P P T tool use ಆಗುತ್ತೆ ಅಂತ ಹೇಳ್ಬೋದು. ಸೊ ಇವಾಗ ನಾನು ಡೈರೆಕ್ಟ್ ಎಕ್ಸ್ಪೋರ್ಟ್ ಮಾಡ್ಬಿಡ್ತೀನಿ. ಎಕ್ಸ್ಪೋರ್ಟ್ ಆಗ್ತಾ ಇದೆ. ಸೊ ಇದು ಕನ್ನಡದಲ್ಲಿ. ಸೊ ಯಾರ್ಯಾರು ವಿದ್ಯಾರ್ಥಿಗಳಾಗಿರ್ಬೋದು, ಶಿಕ್ಷಕರಾಗಿರ್ಬೋದು, ಅವರು ನಿಮ್ಮ ಹತ್ರ ಮಾಹಿತಿ ಇದೆ, ಸೊ ಅದನ್ನ ಪವರ್ ಪಾಯಿಂಟ್ ಅಲ್ಲಿ ಪ್ರೆಸೆಂಟೇಷನ್ ಮಾಡಬೇಕು ಅಥವಾ ನೋಟ್ಸ್ ಮಾಡಬೇಕು ಅಂತಂದ್ರೆ ಈ ಟೂಲ್ನ ಈ ತರ ಯೂಸ್ ಮಾಡ್ಕೊಂಡ್ರೆ ಬೇಗ ಆಗುತ್ತೆ ಕೆಲಸ. ಬಟ್ ಇದು ಕೊಟ್ಟಿರೋ ಮಾಹಿತಿ ಅಥವಾ ಡಿಸೈನು ನಿಮ್ಗೆ ಇದೇ ಫೈನಲ್ ಆಗಲ್ಲ. ಸೊ ಅದನ್ನ ನೀವು ಕೂಡ ಕನ್ವರ್ಟ್ ಮಾಡುವಂತಹ ಒಂದು ಪ್ರವೃತ್ತಿಯನ್ನು ಹೊಂದ್ಕೋ ಅಂದ್ರೆ ಕರೆಕ್ಷನ್ ಮಾಡ್ಕೊಂಡು ನಿಮಗೆ ಹೇಗ್ ಬೇಕು ಆ ತರ ಮಾಡುವಂಥದ್ದನ್ನ ನೀವು ಕೂಡ ಅದನ್ನ ಕಲ್ಕೋಬೇಕಾಗತ್ತೆ. ಸೊ ಇಲ್ಲಿ ನೋಡಿ, ಮೇಡ್ ವಿತ್ ಗಾಮಾ ಅಂತ ಬಂದಿದ್ದಲ್ಲ, ಅದನ್ನ ತೆಗಿಬೋದು ಇಮೇಜಸ್ನ, ಏನ್ ತೊಂದರೆ ಇಲ್ಲ. ನೋಡಿ, ಕೆಲವೊಂದಿಷ್ಟು ಮಿಸ್ಟೇಕ್ಸ್ಗಳಿರುತ್ತೆ ಕನ್ನಡದಲ್ಲಿ, ಒತ್ತಕ್ಷರಗಳು ಹೆಚ್ಚು ಕಮ್ಮಿನ ಒಂದ್ ಸ್ವಲ್ಪ ನೋಡ್ಕೊಂಡ್ಬಿಟ್ಟು ನೀವು ಪ್ರೆಸೆಂಟೇಷನ್ ಕೊಡೋದು ಮುಖ್ಯ ಆಗುತ್ತೆ. ಸೊ ಅವ್ರ ಲೋಗೋನ ಹೇಗೆ ರಿಮೂವ್ ಮಾಡೋದು ಅಂತಂದ್ರೆ ಜಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಈ ತರ ತೆಗೆದ್ಬಿಟ್ರೆ ಮುಗಿದೋಯ್ತು. ಸೊ ಈ ಈ ಒಂದು ಗಾಮಾ ಎ ನ ಮಾಹಿತಿ ಪಿ ಪಿ ಟಿ ಹೇಗೆ ನೀವು ಪ್ರೆಸೆಂಟೇಷನ್ ಮಾಡ್ಬೋದು ಅನ್ನೋದ ಗೊತ್ತಾಗಿದೆ ಅಂತ ಅನ್ಕೋತೀನಿ. ಸೊ ಪ್ರತಿಯೊಬ್ಬ ವಿದ್ಯಾರ್ಥಿ ಆಗಿರ್ಬೋದು, ಶಿಕ್ಷಕರಾಗಿರ್ಬೋದು, ದಯವಿಟ್ಟು ಇದನ್ನ ಯುಟಿಲೈಸ್ ಮಾಡ್ಕೊಳ್ಳಿ. ಬಟ್ ಇದನ್ನೇ ಕಂಪ್ಲೀಟ್ ಆಗಿ ನಂಬ್ಕೊಂಡು ಮಾಡಕ್ ಹೋಗ್ಬೇಡಿ. ಬರ್ತಾ ಬರ್ತಾ ಅಂದ್ರೆ ನೋಡಿ ನೋಡಿ ಗೊತ್ತಾಗ ಸೊ ಅದನ್ನ ಹೇಗೆ ಡಿಸೈನ್ ಮಾಡ್ತಿದೆ ಅನ್ನೋದು ಕೂಡ ನೀವು ಅಳವಡಿಸ್ಬೇಕಾದ್ರೆ ಎ ಐ ಮಾಡಿರೋದೇ ನಾವು. ಸೊ ಅದಕ್ಕಿಂತ ನಾವು ಬುದ್ಧಿವಂತ ಆಗಿರ್ತೀವಿ ಅಂತ ನಾವು ಅನ್ಕೊಂತೀವಿ. ಸೊ ಅದನ್ನ ನಾವು ಒಂದ್ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬಿಟ್ಟು ಅದಕ್ಕಿಂತ ಫಾಸ್ಟ್ ಹೇಗೆ ಮಾಡೋದು ಅನ್ನೋದನ್ನ ನೀವು ಸ್ಲೋ ಆಗಿ ಕಲಿತಾ ಹೋದ್ರೆ ಸೊ ಅದಕ್ಕಿಂತ ಚೆನ್ನಾಗಿ ಕೂಡ ಮಾಡ್ಬೋದು ನಿಮ್ಮಲ್ಲಿರೋ ಮಾಹಿತಿ ಪ್ರಕಾರ. ಇದು ಒಂದು ಇವತ್ತಿನ ಒಂದು ಎ ಐ ತಂತ್ರಜ್ಞಾನದ ಯೂಸ್ ಮಾಡಿರೋದು P P T gamma A ಐನ ಒಂದು ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ. Thank you.